ಕೇಂದ್ರ ಬಜೆಟ್ ಬಂದಿದೆ. ಮುಂದಿನ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇದು ಮಧ್ಯಂತರ ಬಜೆಟ್ ಅಷ್ಟೇ ಆಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಇದು ಮಧ್ಯಂತರ ಬಜೆಟ್ ಆಗಿದ್ರೂ ಕೂಡ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಬಜೆಟನ್ನು ಮಾಡಲಾಗಿರುತ್ತೆ. ಹಾಗಾಗಿ ಏನೆಲ್ಲ ಒಂದು ಜನಪರ, ಏನೆಲ್ಲ ಜನಪ್ರಿಯ ಯೋಜನೆಗಳಿರಬಹುದು, ಈ ಬಾರಿ Modi Budget ಹೇಗಿರುತ್ತೆ ಅನ್ನುವಂಥ ಕುತೂಹಲ ಇದೆ. ಆದರೆ ಒಂದನ್ನಂತೂ Modi ಈ ಬಜೆಟಲ್ಲಿ ಖಂಡಿತವಾಗಿ ನಿರ್ಧಾರ ಮಾಡಿದ್ದಾರೆ. ಈ ಬಾರಿ congress ಹಾಗೂ ಅದರ ಮಿತ್ರ ಪಕ್ಷಗಳು Modi ಯನ್ನು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಜಾತಿ ಗಣತಿ, ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಅಂದರೆ ದಲಿತರಿಗೆ, ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಬುಡಕಟ್ಟು, ಹಾಗೇನೆ ಈ ಒ ಬಿ ಸಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ಇಟ್ಕೊಂಡು ಅವ್ರಿಗೆ ಏನು ಕೊಟ್ಟಿದ್ದೀರಾ ಮೋದಿಜಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ Narendra Modi ಯಾವುದೇ ಜಾತಿಗೆ ನಾವು ಯಾವುದೇ ರೀತಿಯ ಉತ್ತೇಜನ ಕೊಡೋದಕ್ಕೆ ಹೋಗ್ತಾ ಇಲ್ಲ, ನಮ್ಮ ಪ್ರಕಾರ ಇರುವಂಥದ್ದು ನಾಲ್ಕು ಜಾತಿ ಅಂತ ಅವರು ಮೂರು ರಾಜ್ಯಗಳ ಚುನಾವಣೆಯನ್ನು ಗೆದ್ದಾಗ rahul gandhi ಅವರಿಗೆ ಉತ್ತರ ಕೊಟ್ಟಿದ್ರು. ಪಂಚರಾಜ್ಯಗಳ ಚುನಾವಣೆ ಇದ್ದಾಗ congress ಹಾಗೆ ಅದರ ಮಿತ್ರ ಪಕ್ಷಗಳು ಅಬ್ಬರ ಮಾಡಿದ್ವು. ಆದರೆ ತೆಲಂಗಾಣ ಒಂದು ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅದರಲ್ಲಿ ಮೂರು ರಾಜ್ಯಗಳನ್ನು ಗೆದ್ದ ನಂತರ Modi ಬಹಳ ಮುಖ್ಯವಾಗಿ ಒಂದು ವಿಷಯವನ್ನು ಹೇಳಿದರು, ನಾವು ಕನ್ಸಿಡರ್ ಮಾಡುವಂಥದ್ದು ನಾಲ್ಕು ಜಾತಿಗಳನ್ನು, ಒಂದು ಮಹಿಳೆಯರು, ಬಡವರು, ಯುವಕರು ಮತ್ತು ರೈತರು. ಈ ವರ್ಗಕ್ಕೆ ಏನನ್ನ ಕೊಡ್ತಾರೆ ಅನ್ನುವಂಥದ್ದು ಎಲ್ಲರ ಕುತೂಹಲ.
सबसे पहली जाति है महिला, दूसरी जाति है युवा, तीसरी जाति है किसान और चौथी जाति है गरीब की जाति। यदि हम युवाओं को ताकत देते हैं तो हमें विकसित भारत से बनने में कोई रोक नहीं सकता। ये कल्पना लेकर के हम चले।
ಇನ್ನು ಇಲ್ಲಿ ಬಹಳ ದೊಡ್ಡ ಚಾಲೆಂಜ್ Modi ಯವರಿಗೊಂದಿದೆ, ಮಹಿಳೆಯರಿಗೆ ಏನನ್ನ ಕೊಡ್ತಾರೆ ಅಂತ. ಯಾಕೆಂದರೆ ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಸೇರಿದಂತೆ ಈ congress ಹಾಗೆ congress ಮಿತ್ರ ಪಕ್ಷಗಳು ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿ ಮಹಿಳೆಯರನ್ನು ಕೇಂದ್ರೀಕರಿಸ್ಕೊಂಡೇನೆ ಒಂದಷ್ಟು ಪ್ರಣಾಳಿಕೆಗಳನ್ನು ಮಾಡಿದ್ರು. ಸೊ ಅದರಿಂದ ಗೆಲುವನ್ನು ಕೂಡ ಕಂಡ್ರು. ಇದರಿಂದ ಈ ಬಾರಿ ಬಜೆಟಲ್ಲಿ ಮಹಿಳೆಯರಿಗೆ ಏನನ್ನ ಕೊಡ್ಬೋದು ಕೇಂದ್ರ ಸರ್ಕಾರ ಅನ್ನುವಂಥ ಗಮನ ಆ ಕಡೆಗೆ ಎಲ್ಲರ ಗಮನ ಇದೆ. ಇನ್ನು ಸಹಜವಾಗಿ ನಮ್ಮ ಆರ್ಥಿಕ ಸಚಿವರು ಮಹಿಳೆ Nirmala Sitharaman. ಸೊ ತಮ್ಮ ಮಹಿಳೆಯರಿಗೆ ತಾವು ಮಹಿಳೆಯಾಗಿ ಬಜೆಟಲ್ಲಿ ಏನನ್ನ ಕೊಡ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಹಾಗಾಗಿ ಈ ಬಾರಿ ಮಧ್ಯಂತರ ಬಜೆಟ್ ಆದರೂ ಕೂಡ ಚುನಾವಣಾ ಪೂರ್ವ ಬಜೆಟ್ ಆಗಿರೋದ್ರಿಂದ ಇಲ್ಲಿ ಬಹಳಷ್ಟು ಕುತೂಹಲ ಇದೆ. ಯೋಜನೆಗಳಲ್ಲಿ ಏನಾದರೂ ಜನಪ್ರಿಯ ಯೋಜನೆಗಳನ್ನೇನಾದರೂ ಜಾರಿ ಮಾಡುವ ಯೋಚನೆ ಇದೆಯಾ Modi ಯವರಿಗೆ? ಆ ಮೂಲಕ ಮತಗಳಾಗಿ ಅದನ್ನು ಪರಿವರ್ತನೆ ಮಾಡೋದಕ್ಕೆ ಒಂದೆರಡು ಜನಪ್ರಿಯ ಯೋಜನೆಗಳನ್ನು ಘೋಷಣೆ ಏನಾದರೂ ಮಾಡ್ತಾರಾ? ಈ ಕುತೂಹಲವಂತೂ ಇದ್ದೇ ಇದೆ. ಸದ್ಯಕ್ಕೆ ಬಜೆಟ್ಗೆ ಹೋಗ್ ಬಜೆಟ್ ದಿನ ಇದೆಲ್ಲದಕ್ಕೂ ಕೂಡ ಒಂದು ಬ್ರೇಕ್ ಬೀಳುತ್ತೆ. ಹಾಗಾಗಿ ಏನಿರುತ್ತೆ ಬಜೆಟಲ್ಲಿ ಅನ್ನೋ ಕುತೂಹಲವನ್ನು ನಾವು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.